ಇದು ನೋಡ್ರಿ ಎರಡು ಕೆ ಜಿ ಲೈಮ್ ಇದು ಸಲ್ಫರ್ ರೀ, ಒಂದು ಕೆ ಜಿ ಸುಣ್ಣ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಕಲಸಿ ಈ ಥರ ಕಲರ್ ಬರತನ ನಾವು ಕುದಿಸ್ಬೇಕ್ರಿ ಅದು.
ಕುದಿಸ್ಬೇಕ್ರಿ.
ಕುದಿಸ್ಬೇಕ್ರಿ. ಇದು ಒಂದು ಮೂರು ಹತ್ತು ಅನುಪಾತ ರೀ ಇದನ್ನು ಸರ್.
ಹ್ಞೂ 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 ಹ್ಞೂ
ಒಂದು ಲೀಟ್ರ ಒಂದು ಕೆ ಜಿ ಬೆಲ್ಲ, ಮೂರು ಕೆ ಜಿ ನಿಂಬೆಕಾಯಿ ಮತ್ತು ಹತ್ತು ಲೀಟ್ರ್ ನೀರು ರೀ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಇದು ಮೂರು ಅನುಪಾತ ರೀ. ಇದು ಟಾನಿಕ್ ರೀ ಇದು. ಈ ಥರ ಲಿಕ್ವಿಡ್ ಬರ್ತದೆ ಸರ್.
ಹಾಕಿ ಎಷ್ಟು ದಿನ ಬಿಡ್ಬೇಕು? ಹಾಂ ಹಾಂ
ನಾವು ಇದು ನುಗ್ಗಿ ಅದಲ್ಲ ರೀ, ನುಗ್ಗಿ ತಪ್ಪಲ ಮತ್ತು ಕರಿಬೇವು ತಪ್ಪಲ ಮತ್ತು ಇದು ನಮ್ಮದು ಏನಪ್ಪ ರೇಷ್ಮೆ ರೀ, ರೇಷ್ಮೆ ಬೇವಿಂದು ಮತ್ತು ಹೊಲ್ದ ಸದಿ ಎಲ್ಲ ನಾನಾ ಥರ ಸದಿ ಇರ್ತದೆ ಸರ್.
ಹಾಂ ರೀ. ಹಾಂ ಹಾಂ ರೀ.
ಅದೆಲ್ಲ ತೊಗೊಂಡು ಒಂದು ಡ್ರಮ್ಮಿನಾಗ ಹಾಕ್ತೀನಿ ಸರ್.
ಹಾಂ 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 ಹಾಂ
ಹಾಕಿದ ಬಳಿಕ ಈ ಥರ ರಸ ಬರ್ತಾರೆ ಸರ್. ಇದು ಭಾಳ ಇಂಪಾರ್ಟೆಂಟ್ ಅದ ಸರ್.
ತಮಿಳ್ನಾಡಿಂದ ರೀ?
ತಮಿಳ್ನಾಡಿದ್ರೆ ನನಗೆ ಭಾಷೆ ಬರಲ್ಲ ರೀ, ಸುಮ್ಮ ಅರ್ಧಂಬರ್ಧ ನೋಡಿ ಕಲ್ತೀನಿ ಸರ್. ಇದು ಸೈನೋ ಬ್ಯಾಕ್ಟೀರಿಯಾ ಅಂತೇಳಿ ಸರ್.
ಹಾಂ ಹಾಂ ಸೈನೋ ಬ್ಯಾಕ್ಟೀರಿಯಾ.
ಇದು Cyano bacteria sir.
ಹಾಂ, ಏನೇನು ಹಾಕಿರಿ ಸರ್ ಇದ್ರೊಳಗೆ?
ಆಮೇಲೆ ಈಗ ಹತ್ತಿ, ಮೆಣಸಿ ಗಿಡ, ಬದ್ನಿ ಗಿಡ, ಟೊಮಾಟೊ ಇವೇನದ ಯಾವನು ಕೆಮಿಕಲ್ ಇಲ್ಲದೆ ಆಗಂಗಿಲ್ಲ.
ಹೌದ್ರಿ
ಅವು ಸಹಿತ ಬೆಳೆದು ಪ್ರಯೋಗ ಮಾಡಿ ಯಶಸ್ವಿ ಆಗ್ಯಾರ ಸರ್ ಅವರು.
ಸರ್. ಇಲ್ಲಿ ಎಷ್ಟು ಡಬ್ಬಿಗಳು ಇಟ್ರಲ್ರಿ, ಏನೇನು ಇದಾವ್ರಿ ಇದ್ರಲ್ಲಿ?
ಇವೆಲ್ಲ ನಾನೇ ಮನೆಯಲ್ಲಿ ತಯಾರು ಮಾಡಿದ್ದು ಸರ್. ಈ ಮೊಬೈಲ್ದಾಗ ನೋಡಿ ನಾನೇ ಮನೆಯಲ್ಲಿ ತಯಾರು ಮಾಡಿದ್ದು ಸರ.
ಹಾಂ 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 ಮನೆಗೆ ತಯಾರು ಮಾಡಿದ್ರಿ? ಹಾಂ ಹಾಂ ಹಾಂ
ಮನೆಗೆ ತಯಾರು ಮಾಡೀನಿ ಸರ್. ಇದು ಗೋಮೂತ್ರ ಬೇರೆ ರೈತರ ಬಳಿ ತೊಗೊಂಡು ಬಂದೀನಿ ಸರ.
ಗೋಮೂತ್ರ ರೀ. ಹಾಂ ರೀ ಸರ್.
ಗೋಮೂತ್ರ ಸರ್. ಇದು ಜೆ ಡಬ್ಲ್ಯೂ ಎ ಅಂತೇಳಿ, ಇದು ಕೊರಿಯಾ ದೇಶದ ರೀ. ಇದು ಸೌತ್ ಕೊರಿಯಾ ಪದ್ಧತಿ ರೀ ಇದು.
ಕೊರಿಯನ್ ಪದ್ಧತಿ ರೀ. J W A ಅಂದ್ರೆ ಏನಿರ್ತದ್ರಿ ಅದ್ರೊಳಗೆ?
J W ಅಂದ್ರೆ ಇದು ಎಲ್ಲ ಥರ ನುಸಿ, ಹೇನ, ಮುಟ್ರು ರೋಗ ಇದೆಲ್ಲ ಕಂಟ್ರೋಲ್ ಆಗ್ತಾರೆ ಇದ್ರು ಇದರ್ಲಿಂದ್ರೆ.
ಹ್ಞೂ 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 ಯಾವ ಥರ ಮಾಡಿರಿ ಸರ್ ಅದನ್ನು?
ಇದು ಸರ ಇದು ಕೊರಿಯಾ ದೇಶದ ಸರ್, ಇದು ಸೌತ್ ಕೊರಿಯಾ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಇದು J W A, J W A ಅಂದ್ರೆ ಜಡಾಮ್ ವೇಟಿಂಗ್ ಏಜೆಂಟ್.
ಹ್ಞೂ ಹ್ಞೂ
ಅಂದ್ರೆ ಸಾ ಇದಕ್ಕೆ ಸಾಫ್ಟ್ ನೀರು ಬೇಕ್ರಿ ಸರ್.
ಹ್ಞೂ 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 ಹ್ಞೂ
ಇವು ಅಂಥ ಇಂಥ ನೀರು ನಡೆಯಲ್ಲ ರೀ ಇದಕ್ಕೆ. ಸಾಫ್ಟ್ ನೀರು ಬೇಕು ಮತ್ತು ಅಡುಗೆ ಎಣ್ಣೆ ಬೇಕ್ರಿ ಸರ, ಮತ್ತು ಪೊಟ್ಯಾಷಿಯಮ್ ಹೈಡ್ರಾಕ್ಸೈಡ್ ಬೇಕ್ರಿ ಇದಕ್ಕೆ.
ಹ್ಞೂ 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 ಹ್ಞೂ
ಇವೆಲ್ಲ ಮೂರು ಕಂಟೆಂಟ್ಸ್ ಕಲ್ಸ್ಬೇಕು ಇದು ಸ ಇದು ಆತ ಸರ್. ಇದು ಎದಕ್ಕೆ ಎದಕ್ಕೆ ಯೂಸ್ ಆತಂದ್ರೆ ನುಸಿ, ತ್ರಿಪ್ಸ್, ಹೇನ, ಮೆಣಸು ಗಿಡಕ್ಕೆ ಅಂಕ್ರೆ ಪ್ಯೂರ್ ಅದ ರೀ ಇದು.
ಹ್ಞೂ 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 ಹ್ಞೂ
ಅಲ್ಲಿ ಎಪ್ಪತ್ತು ಎಂಬತ್ತು ಸಾವಿರ ರೈತರು ಯೂಸ್ ಮಾಡ್ತಾರೆ ಇದು ರೀ. ಇದು ಬಿಟ್ಟು ಮತ್ತೆ ಅವ್ರು ಆ ಪೂರಾ ಫುಲ್ organic ಇದಾರೆ ಅದು.
ಹ್ಞೂ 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 ಹಾಂ ರೀ.
ಅದು ಯೂಸ್ ಅದ ರೀ ಸರ್. ಇದು
ಎಷ್ಟು ಪ್ರಮಾಣದಾಗ ಸ್ಪ್ರೇ ಮಾಡ್ಬೇಕು ರೀ?
ಇದು ಒಂದು ಡಬ್ಬಿಗೆ ಅರ್ಧ ಲೀಟ್ರ್ ಹಾಕೋಬೇಕು ಸರ್. ಇದು ಅರ್ಧ ಲೀಟ್ರ್ ಹಾಕೊಂಡ್ರೆ ಇದು ಕಂಟ್ರೋಲ್ ಆಗ್ತದೆ ಸರ್.
ಹ್ಞೂ ಹಾಂ ಹಾಂ ಓಕೆ ರೀ.
ಇದು ಮೆಕ್ಕಿಕಾಯಿ ಟಾನಿಕ್ ಸರ್ ಇದು.
ಹಾಂ ಹಾಂ ಮೆಕ್ಕಿಕಾಯಿ ರೀ.
ಹಾಂ, ಮೆಕ್ಕಿಕಾಯಿ ಕಹಿ ಮೆಕ್ಕಿಕಾಯಿ ಇರ್ತಾವ ಸರ್ ಹೊಲ್ದಾಗ. ನಮ್ಮ ಕಡೆ ಮೆಕ್ಕಿಕಾಯಿ ಅಂತೀವಿ, ಮತ್ತು ಬೇರೆ ಕಡೆ ಏನಂತಾರೆ ನನಗೆ ಗೊತ್ತಿಲ್ಲ ಸರ್.
ಹೌದು ಹೌದು ರೀ. ಹಾಂ ರೀ, ನಾವು ಮೆಕ್ಕಿಕಾಯಿನೇ ಅಂತೀವಿ ರೀ.
ಮೆಕ್ಕಿಕಾಯಿ ಅಂತೀವಿ ಅಂದ್ರೆ ಬೇರೆ ಕಡೆ ಭಾಗದಾಗ ಒಂದೊಂದು ಬೇರೆ ಬೇರೆ ಅಂತಾರೆ.
ಹಾಂ ರೀ. ಹೌದು ರೀ.
ಇದು ಒಂದು ಮೂರು ಹತ್ತು ಅನುಪಾತ ರೀ ಇದ್ರು.
ಒಂದು ಮೂರು ಹತ್ತು ರೀ ಅಂದ್ರೆ.
ಹತ್ತು ರೀ ಮೂರು ಕೈ ಮೆಕ್ಕಿಕಾಯಿ ರೀ, ಒಂದು ಲೀಟ್ರ್ ಒಂದು ಕಿಲೋ ಬೆಲ್ಲ ರೀ.
ಹಾಂ ರೀ. ಹಾಂ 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 ಹಾಂ
ಅದು ಅನುಪಾತ ಇಟ್ಟು ಮೂರು ತಿಂಗಳು ಇಡ್ಬೇಕ್ರಿ ಇದು ನೆನೆ ರೀ.
ಓ ಹೋ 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 ಹೋ
ಮೂರು ತಿಂಗಳ. ಹಾಂ ರೀ.
ಒಂದು ಕೆ ಜಿ ಬೆಲ್ಲ, ಮೂರು ಕೆ ಜಿ ಮೆಕ್ಕಿಕಾಯಿ, ಹತ್ತು ಲೀಟ್ರ್ ನೀರು, ಮೂರು ತಿಂಗಳು ಇದನ್ನು ಕಳ್ಯಾಕೆ ಬಿಡ್ಬೇಕು ರೀ.
ಹಾಂ ಹಾಂ ರೀ. ಕಳೆ ಹಾಕ್ಬೇಕ್ರಿ ಸರ್ ಇದು.
ಹಾಂ, ಅದಾದ್ಮೇಲೆ ರೀ?
ಆವಾಗ ಅದು ಆವಾಗ ರೆಡಿ ಆಗ್ತದೆ ಇದು.
ಹ್ಞೂ
ಯಾವುದೇ ಥರ ತ್ರಿಪ್ಸ್ ಇರಲಿ, ನುಸಿ ಇರಲಿ, ಏನಿರಲಿ, ಕೀಡಿ ಇರಲಿ, ಮತ್ತು ಮ ಇದು ನ್ಯೂಟ್ರಿಯೆಂಟ್ನು ಆಗಿದೆ ಇದು ಆಗ್ತಾರೆ ಸರ್ ಇದು.
ಹ್ಞೂ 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 ಯಾವ ಪ್ರಮಾಣದಾಗ ಕೊಡ್ಬೇಕು ರೀ ಇದನ್ನು?
ಇದು ಒಂದು ಪಂಪಿಗೆ ಮೂವತ್ತು ಎಮ್ ಎಲ್ ಎ ಭಾಳ ಐವತ್ತು ಎಮ್ ಎಲ್ ಎ ಹಾಕ್ಬೋದು ನೋಡ್ರಿ ಸರ್.
ಹ್ಞೂ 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 ನಡೀತದೆ ರೀ.
ಜಾಸ್ತಿ ಏನಿಲ್ಲ ರೀ, ಐವತ್ತು ಎಮ್ ಎಲ್ ತನಕ ನಡೀತಾರೆ ರೀ.
ಹಾಂ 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 ರೀ.
ಸಣ್ಣ ಬೆಳೆ ಇದ್ದು ಅಂದ್ರೆ ಮೂವತ್ತು ಎಮ್ ಎಲ್ ಹಾಕ್ಬೇಕು ರೀ, ದೊಡ್ಡ ಬೆಳೆ ಇದ್ರೆ ಐವತ್ತು ಎಮ್ ಎಲ್ ಹಾಕ್ಬೇಕು ರೀ.
ಹಾಂ ಹಾಂ ಹಾಂ
ಇದು ಮೀನಿಂದ ರೀ, ಅಮಿನೋ ಆ್ಯಸಿಡ್ ರೀ, ಮೀನಿಂದ ರೀ, ಫಿಶ್ ಅಮಿನೋ ಆ್ಯಸಿಡ್ ರೀ ಇದು.
ಫಿಶ್ ಅಮಿನೋ ಆ್ಯಸಿಡ್ ರೀ. ಓ ಹೋ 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 ಇದನ್ನ ಯಾವ ಥರ ಮಾಡಿರಿ?
ಹಾಂ, ಫಿಶ್. ಇದು ಮೀನು ಮತ್ತು ಬೆಲ್ಲ, ಮಜ್ಜಿಗೆ ರೀ, ಇವು ಹಾಕಿ ಮೂರು ತಿಂಗಳ ತನಕ ಇಟ್ಟಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಅಮಿನೋ ಆ್ಯಸಿಡ್ ರೆಡಿ ಆಗ್ಯದ ನೋಡಿ ಸರ್. ಈಗ ಈಗ ರೀ.
ಸೂಪರ್ ಸರ್. ಹೋ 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 ಹೋ
pure Pure ready ಆಗ್ಯದ ಸರ್.
Super sir.
ಇದು ಅಂತ ಇಲ್ರಿ. ಇದು ಲೈಮ್ ಸಲ್ಫರ್ ಅಂತ ಹೇಳಿ ಸರ್.
ಲೈಮ್ ಸಲ್ಫರ್ ರೀ?
ಲೈಮ್ ಸಲ್ಫರ್ ಇದು ಹೊಸದ್ರಿ ಸರ್. ಇದು ಬೇರೆ ಕಡೆ ಮಾಡಿದ್ದು ನಾ ಮಾಡೀನಿ ರೀ ಇದು.
ಹಾಂ ರೀ.
ಲೈಮ್ ಸಲ್ಫರ್ ಇದು. ಇದು ಇದು ನೋಡ್ರಿ ಎರಡು ಕೆ ಜಿ ಲೈಮ್ ಇದು ಸಲ್ಫರ್ ರೀ, ಒಂದು ಕೆ ಜಿ ಸುಣ್ಣ ರೀ.
ಇದು ಯಾವ ಥರ ಮಾಡಿರಿ ಸರ್? ಹಾಂ ರೀ. ಹಾಂ ಹಾಂ ಹಾಂ.
ಕಲಸಿ ಈ ಥರ ಕಲರ್ ಬರತನ ನಾವು ಕುದಿಸ್ಬೇಕ್ರಿ ಅದು.
ಕುದಿಸ್ಬೇಕು ರೀ?
ಕುದಿಸ್ಬೇಕ್ರಿ.
ಹಾಂ ಹಾಂ ಹಾಂ.
ಕುದಿಸ್ಬಳಕ ಈ ಥರ ಕಲರ್ ಬಂದೊಳಗೆ ಇಳಿಸ್ಬೇಕ್ರಿ ಅದು.
ಹಾಂ ಹಾಂ.
ಇದು ಏನೇನಪ್ಪ ಕೆಲಸ ಮಾಡ್ತಾರೆ ಇದ್ರು ಮೈಟ್ಸ, ನುಸಿ, ಇಂಟಿಸೈಡ್ ಅಂದ್ರೆ ಅದು ಕೀಡಿ ಪೀಡಿ ಬಂದಿರ್ತಾವ ನೋಡ್ರಿ, ಅದು ಕಂಟ್ರೋಲ್ ಮಾಡ್ತಾ.
ಹಾಂ ರೀ.
ಪೋಲ್ಟ್ರಿ ಮುಳ್ಳು ರೀ, ಅದು ಕಂಟ್ರೋಲ್ ಮಾಡ್ತಾರೆ.
ಹಾಂ. ಹೋ ಹೋ ಹೋ.
ಎಲ್ಲ ಥರ ಬೆಳೆಗಳಿಗೆ ಬರ್ತಾರೆ ಇದು ಲೈಮ್ ಸಲ್ಫರ್ ಅಂತ ಹೇಳ್ರಿ ಇದು.
ಹಾಂ ಹಾಂ ಹಾಂ. Okay sir.
ಹಾಂ, ಇದು ಜಡಮ್ ಸಲ್ಫರ್, ಇದು ಸೌತ್ ಕೊರಿಯಾದರೆ ಜಡಮ್ ಸಲ್ಫರ್ ಇದು.
ಜಡಮ್ ಸಲ್ಫರ್ ರೀ?
ಇದು ಇದು ಸೌತ್ ಕೊರಿಯಾದರೆ ಇದು ಸಲ್ಫರ್ ಗಂಧಕ ರೀ.
ಇದನ್ನ ಯಾವ ಥರ ಮಾಡೋದು ರೀ? ಹಾಂ ರೀ. ಹಾಂ ರೀ.
ಗಂಧಕ ಮತ್ತು ಕಾಸ್ಟಿಕ್ ಪೊಟ್ಯಾಷಿಯಮ್ ಹೈಡ್ರಾಕ್ಸೈಡ್ ಬೇಕು ರೀ.
ಹಾಂ ರೀ.
ಅದು ನಮ್ಮ ಕಡೆ ಸಿಗಂಗಿಲ್ಲ ರೀ.
ಹಾಂ ಹಾಂ ಹಾಂ.
ಸಿಗಿಲ್ಲ ಅಂದ್ರೆ ಕಾಸ್ಟಿಕ್ ಸೋಡಾ ಬೇಕು ರೀ.
ಹಾಂ ಹಾಂ ಹಾಂ.
ಅದು ತೊಗೊಂಡು ನಾವು ಇದು ಮಾಡ್ಬೇಕು ನೋಡ್ರಿ ಸರ್ ಇದು.
ಓಹೋ ಹೋ.
ಹ್ಞೂ ಇದು ಒಂದು ಕೆ ಜಿ ಗಂಧಕ ಬೇಕು ರೀ.
ಇದನ್ನ ಯಾವ ಥರ ಮಾಡೋದು ರೀ? ಹ್ಞೂ
ದೀಡ್ ಎರಡು ಕೆ ಜಿ ಪೊಟ್ಯಾಷಿಯಮ್ ಹೈಡ್ರಾ ಇದು ಪೊಟ್ಯಾಷಿಯಮ್ ಹೈಡ್ರಾಕ್ಸೈಡ್ ಸಿಗಂಗಿಲ್ಲ ರೀ.
ಹ್ಞೂ ಹ್ಞೂ
ಅದು ಕ್ಯಾಸ್ಟಿಕ್ ಸೋಡಾ ಬೇಕು ರೀ. ಅದು ಅದು ಮಿಕ್ಸ್ ಮಾಡಿ ನೀರಾಗ ಮಾಡಿ ಹೆಚ್ಚಾನ ಹೆಚ್ಚು ಇದ್ರ ನೀರು ಬೇಕು ರೀ, ಫಿಲ್ಟರ್ ನೀರು ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಫಿಲ್ಟರ್ ನೀರು ಇದ್ರೆ ಇದು ಜಲ್ದಿ ಓಕೆ ಆಗ್ತಾರೆ ಸರ್ ಇದು.
ಹ್ಞೂ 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 ಹ್ಞೂ.
ಹ್ಞೂ ರೀ. ಇದು ನಿಂಬೆ ಟಾನಿಕ್ ಸರ್.
ನಿಂಬೆ ಟಾನಿಕ್ ರೀ?
ನಿಂಬೆ ಟಾನಿಕ್ ರೀ ಇದು.
ಓಹೋ, ಇದನ್ನ ಯಾವ ಥರ ಮಾಡಿರಿ ಸರ್?
ಇದು ಒಂದು ಮೂರು ಹತ್ತು ಅನುಪಾತ ರೀ ಇದನ್ನು ಸರ್.
ಹ್ಞೂ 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 ಹ್ಞೂ.
ಒಂದು ಲೀಟ್ರ ಒಂದು ಕೆ ಜಿ ಬೆಲ್ಲ, ಮೂರು ಕೆ ಜಿ ನಿಂಬೆಕಾಯಿ ಮತ್ತು ಹತ್ತು ಲೀಟ್ರ್ ನೀರು ರೀ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಇದು ಮೂರು ಅನುಪಾತ ರೀ. ಇದು ಟಾನಿಕ್ ರೀ ಇದು.
ಹಾಕಿ ಎಷ್ಟು ದಿನ ಬಿಡ್ಬೇಕು ರೀ?
ಇದನ್ನು ಮೂರು ತಿಂಗಳು ಬಿಡ್ಬೇಕು ರೀ.
ಮೂರು ತಿಂಗಳು ಬಿಡ್ಬೇಕು.
ಮೂರು ತಿಂಗಳು ಬಿಡ್ಬೇಕು.
ಇದರಿಂದ ಏನು ಉಪಯೋಗ ಅದ ರೀ?
ಇದು ಟಾನಿಕ್ ರೀ ಸರ್. ಟಾನಿಕಾಗಿ ಪರಿವರ್ತನೆ ಆಗ್ತಾರೆ ಇದು. ಮತ್ತು ಎಲ್ಲ ಥರನೂ ನುಸಿನೂ ಹೋಗ್ತಾರೆ. ಇದು ಟಾನಿಕ್ ಹೆಚ್ಚಾನ ಹೆಚ್ಚು ಟಾನಿಕ್ಕಿಗೆ ಯೂಸ್ ಮಾಡ್ತಾರೆ ಇದು.
ಹಾಂ ಹಾಂ.
ಅಂದ್ರೆ ಬೆಳೆ ಇದು ಆಗ್ತಾವೆ ರೀ ಮತ್ತು ಬೇರು ಜಾಸ್ತಿ ಬರ್ತಾರೆ ಇದು.
ಓಕೆ ಸರ್. ಹಾಂ ಹಾಂ. ಇದು ಜಡಮ್ ಸಲ್ಫರ್ ಏನು ಕೆಲಸ ಮಾಡ್ತಾರೆ?
ಇದು ಜಡಮ್ ಸಲ್ಫರ್ ಭಾಳ ಕೆಲಸ ಮಾಡ್ತಾರೆ, ಒಂದೇ ಕೆಲಸ ಅಲ್ರಿ.
ಹಾಂ ರೀ.
ಜಡಮ್ ಕ ಸಲ್ಫರ್ ಇದ್ರಟ್ಟು ಕೆಲಸನೇ ಯಾವುದು ಮಾಡಲ್ಲ ರೀ. ಮುಟ್ಟು ರೋಗ ಇರಲ್ಲ ರೀ, ನುಸಿ ಇರಲ್ಲ ರೀ, ಏನು ಇರಲ್ಲ ರೀ. ಇವು ಜಾಡ್ಪಿ ಅಂತ ಇರ್ತಾವಲ್ಲ ರೀ, ಮೆಣಸು ಗಿಡಕ್ಕೆ ಭಯಂಕರ ಪವರ್ಫುಲ್ ಕೆಲಸ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಮತ್ತು ಇದು ಕಲ್ಲಂಗಡಿ ರೀ, ಅದಕ್ಕೆ ಮಾಡ್ತಾರೆ.
ಹ್ಞೂ ರೀ.
ಈ ಬಾಳಿಗೆ ಯಾವುದೇ ರೋಗ ಬರಲ್ಲ ರೀ, ಅದು ಕೆಲಸ ಮಾಡ್ತಾರೆ.
ಹಾಂ ರೀ.
ಫಂಗಿಸೈಡ್ ಆಗಿನೂ ಮಾಡ್ತಾರೆ, ಕೀಟನಾಶಕ ಆಗಿಯೂ ಮಾಡ್ತಾರೆ ಸರ್ ಕೆಲಸ. ಇದು ಇದು ಭಾಳ ಕೆಲಸ ಮಾಡ್ತಾರೆ ಇದು.
ಓಹೋ ಹೋ ಹೋ. ಹಾಂ ರೀ ಸರ್.
ನಾನು ಹತ್ತಿಗೆ ಇದೇ ಯೂಸ್ ಮಾಡೀನಿ ಸರ್.
ಹಾಂ ರೀ.
ಹತ್ತಿಗೆ ಇದೇ ಯೂಸ್ ಮಾಡೀನಿ, ಮತ್ತು ಬಾಳಿಗೆ ಇದೇ ಯೂಸ್ ಮಾಡೀನಿ, ಮತ್ತು ಒಳಗೆ ಅಂತರ್ಪಿಕ್ ಕೊತ್ತಂಬರಿ ಅದು ಇದು ಮಾಡೀನಿ ರೀ. ಇದೇ ಯೂಸ್ ಮಾಡ್ತೀನಿ ರೀ ಹೆಚ್ಚಾನ ಹೆಚ್ಚು ರೀ.
ಹ್ಞೂ ಹ್ಞೂ.
ಇದು ಬೇವಿನ ಎಣ್ಣೆ ರೀ ಸರ್.
ಬೇವಿನ ಎಣ್ಣೆ ರೀ?
ಹಾಂ ರೀ.
ಯಾವ ಪದ್ಧತಿಯಾಗ ಮಾಡಿರಿ?
ಒಂದು ಅನುಪಾತ ಮೂರು ರೀ ಸರ್. ಇದು ಒಂದು ಹತ್ತು ಮೂರು ಸರ್. ಇದು ನೋಡ್ರಿ, ಒಂದು ಕೆ ಜಿ ಬೆಲ್ಲ ರೀ, ಮೂರು ಕೆ ಜಿ ನಿಂಬೆಕಾಯಿ ರೀ, ಇದು ಬೇವಿನಕಾಯಿ ರೀ, ಮತ್ತು ಹತ್ತು ಲೀಟ್ರ್ ನೀರು ರೀ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. ಬೇವಿನ ಕಾಯಿ ಹಾಕಿ ಮಾಡಿರೇನು ಸರ್?
ಬೇವಿನಕಾಯಿ ಸ್ವಲ್ಪ ಕುಟ್ಟದ್ರೆ, ಹಸಿ ಬೇವಿನಕಾಯಿ ಆಗಿತ್ತು ನೋಡ್ರಿ ನಮಗೆ ಉಗಾದಿ ಹಬ್ಬ ಆದ ಬಳಿಕ ರೀ, ಅವಾಗ ಕುಟ್ಟದ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಕುಟ್ಟಿ ಇದ್ರ ಹಾಕದ್ರಿ ನಾವು ಹತ್ತು ಲೀಟ್ರ್ ನೀರು ಮತ್ತು ಬೇವಿನಕಾಯಿ ಮತ್ತು ಬೆಲ್ಲ ರೀ.
ಹಾಂ ರೀ. ಹಾಂ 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 ಹಾಂ.
ಒಂದು ಮೂರು ಹತ್ತು ನೋಡ್ರಿ ಇದು ನೋಡ್ರಿ ಸರ್.
ಓ
ಇದು ಮೊದಲು ಮಾಡಿ ವಿಡಿಯೋ ಮಾಡಿದ್ದೇವೆ ಸರ್ ಇದ್ರದ್ದು.
ಹೌದು ರೀ.
ಇದ್ರ ರೆಕಾರ್ಡ್ ಭಾಳ ಅದ ರೀ ಸರ್. ಇದು ಭಾರಿ ರಿಸಲ್ಟು ಭಾರಿ ಅದ ಸರ್ ಇದ್ರದ್ದು.
ಕೆಲಸ ಯಾವ ಥರ ಮಾಡ್ತದೆ ಸರ್ ಇದು?
ಇದು ಎಲ್ಲ ಥರ ಕೆಲಸ ಮಾಡ್ತಾರೆ, ಎಲ್ಲ ಎಣ್ಣೆಗಾರು ನಾವು ಹಾಕ್ಬೋದು ಸರ್. ಇದು ಎಲ್ಲ ಥರ ಎಲ್ಲದರ ಮಿಕ್ಸ್ ಮಾಡ್ಬೋದು ಸರ್.
ಹಾಂ ಹಾಂ ಹಾಂ. ಎಲ್ಲದ್ರಾಗ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೇಕು.
ಇದು ಇದು ಭಾಳ ಟ ಇದು ಇರ್ತಾರೆ ಸರ್, ಇದು ಪವರ್ ಅದ ಇದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದು ಇನ್ನೊಂದು ಥರ ಎರಡು ಥರ ಬೇವಿನ ಎಣ್ಣೆ ಅದ ನಮ್ಮ ಕಡೆ ರೀ.
ಹ್ಞೂ ಹ್ಞೂ. ಇನ್ನೊಂದು ಥರ ಯಾವ ಥರ ಮಾಡಿರಿ ಸರ್?
ಇನ್ನೊಂದು ಥರ ಅಂದ್ರೆ ಇದು ಡಾಕ್ಟರ್ ಕಿಸಾನ್ ಚಂದ್ರದವ್ರದ್ದು ಇದು ರೀ.
ಓಹೋ ಹೋ ಹೋ.
ಓ ಡಬ್ಲ್ಯೂ ಡಿ ಸಿದಾಗ ರೀ ಇದು.
ಹಾಂ ಹಾಂ ಹಾಂ
ಇದು ಇಪ್ಪತ್ತೊಂದು ದಿನದಾಗೆ ರೆಡಿ ಆಗ್ತಾರೆ ಇದು ರೀ.
ಇದು ಯಾವ ಯಾವ ಪ್ರಮಾಣದಲ್ಲಿ?
ಅಂದ್ರೆ ಬೇವಿನಕಾಯಿ ಅಷ್ಟು ಇಷ್ಟೇ ಒಂದು ಐದು ಕಿಲೋ ಬೇವಿನಕಾಯಿ ತೊಗೋದ್ರೆ ಹತ್ತು litre O W D C sir.
ಹಾಂ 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 ಹಾಂ
ಅದ್ರಾಗ ಇದು ಮಾಡಿದ್ದಾರೆ ಸರ್. ಇದು ಇದು ಅದಕ್ಕೆ ಜ ಸ್ಟ್ರಾಂಗ್ ಅದ ಸರ್. ಇದು ಇದು ಇಪ್ಪತ್ತೊಂದು ದಿನ ಬಿಡ್ಬೇಕು ಸರ್.
ಎಷ್ಟು ದಿನ ಬಿಡ್ಬೇಕ್ರಿ ಇದು?
ಇಪ್ಪತ್ತೊಂದು ದಿನಕ್ಕೆ ರೆಡಿ ಆಗ್ತದೆ ಸರ್ ಇದು.
ಹಾಂ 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 ಹಾಂ
ಈ ಥರ ಬರ್ತದೆ ಸರ್. ಇದನ್ನು ಎಲ್ಲ ಥರದ ಬೆಳೆಗಳು ಯೂಸ್ ಮಾಡ್ಬೋದು ಸರ್.
ಓಹೋ ಹೋ, Super sir, super.
ಹಾಂ ರೀ. ಈಗ ಸರ್
ಯಾವ ಪ್ರಮಾಣದಾಗ ಕೊಡ್ತೀರಿ ಸರ್ ಇದು ಬೇವಿನ ಎಣ್ಣೆ?
ಇದು ನಾನು ಐವತ್ತು ಎಮ್ ಎಲ್ ಹಾಕ್ತೀನಿ ಸರ್.
ಒಂದು ಪಂಪಿಗೆ ರೀ?
ಒಂದು ಪಪ್ಪಿಗೆ ಐವತ್ತು, ಅದ್ರ ಸಂಗಟ ಇದು ಒಂದು ಐವತ್ತು ಅರವತ್ತು ಹಿಂಗೆ ಹಾಕ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಅದು ಸರ್, ಅದು ಸರ್. ಇದು ಬಿಲ್ವ ರಸಾಯನ ಅದ ಸರ್.
ಬಿಲ್ವ ರಸಾಯನ.
ಬಿಲ್ವ ರಸಾಯನ, ಬಿಲ್ಲು ಪತ್ ಪತ್ರಿಕೆ ಇದೆ ಸರ್.
ಹ್ಞೂ ರೀ.
ಇದು ಪೂರ ರೆಡಿ ಹೋದ ವರ್ಷ ಮಾಡಿದ್ದಾರೆ ಸರ್. ಬಿಲ್ವ ರಸಾಯನ ಅದ ನೋಡ್ರಿ ಸರ್ ಇದು ಈಗ ರೀ.
ಓಹೋ ಹೋ ಹೋ ಹೋ, ಸೂಪರ್ ಆಗ್ಯದ ರೀ.
ಹ್ಞೂ ರೀ.
ಇದನ್ನ ಯಾವ ಥರ ಮಾಡಿರಿ?
ಇದು ಒಂದು ಐದು ಕೆ ಜಿ ಬಿಲ್ವ ಕಾಯಿ ರೀ, ಪತ್ರಿಕಾಯಿ ರೀ, ಒಂದು ಎರಡು ಕೆ ಜಿ ಬೆಲ್ಲ ರೀ.
ಹ್ಞೂ ಹ್ಞೂ
ಅದು ಸರಿ ಸಾಮಾನು ಹಾಕ್ಬೇಕಂದ್ರೆ ಆದ್ರೆ ನಮ್ಮ ಕಡೆ ಬೆಲ್ಲ ಶಾರ್ಟೇಜ್ ಅದಲ್ಲ ರೀ ಸರ್. ಒಂದು ಎರಡು ಎರಡು ಕಿಲೋ ಸುಮ್ಮ ಅಂದಾಜು ಹಾಕಿ ಒಂದು ತಿಂಗಳ ಹದಿನೈದು ದಿನ ಇಟ್ಟಿನಿ ಸರ್.
ಹ್ಞೂ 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 ಹ್ಞೂ
ಇಟ್ಕೊಳಕ್ಕೆ ರೆಡಿ ಆಗೈತೆ ಸರ್ ಇದು. ರೆಡಿ ಆಗಕ್ಕೆ ನಾ ಎಲ್ಲ ಥರ ಇದು ಗ್ರೋತ್ ಪ್ರಮಾಣ ಆಗಿ ಕೆಲಸ ಮಾಡ್ತಾರೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಸ್ಪ್ರೇ ಸಂಗಟ ಬಿಡ್ತೀನಿ ರೀ, ಮತ್ತು ಜೀವಾಮೃತ ಸಂಗಟ ಬಿಡ್ತೀನಿ ರೀ ಇದು.
ಬಿಡ್ತೀರಿ? ಹಾಂ.
ಹಾಂ ರೀ. ಹೆಚ್ಚಿನ ಜೀವಾಮೃತ ಸಂಗಟ ಬಿಟ್ಟಿನಿ ನಾನು ನಾ ಇದು ರೀ. ಇದು ಅಂಕರಿ ಎಲ್ಲ ಥರ ಹುಲ್ಲಿಂದ ಸರ್ ಕಳೆ ರೀ.
ಹುಲ್ಲಿಂದ ರೀ?
ಹಾಂ ರೀ. ಇದು ಎಲ್ಲ ಥರ ಹೊಲ್ದಂದು ಹುಲ್ಲು ಇರ್ತಲ್ಲ ಸರ, ಹುಲ್ಲ ತಪ್ಪಲ ಎಲ್ಲ ಥರ ತೊಗೋದ್ರಿ ಸರ.
ಏನೇನು ಹುಲ್ಲುಗಳು ಹಾಕಿರಿ? ಏನೇನು ಹಾಕಿರಿ ಸರ್? ಹೊಲ್ದನ್ ಕಳೆ ರೀ?
ಹೊಲ್ದಂದು ಕಳೆ ರೀ ಸರ್.
ಹ್ಞೂ ರೀ.
ಅದು ಎಲ್ಲ ಥರ ಒಂದು ಕೆ ಜಿ, ಎರಡು ಕೆ ಜಿ, ದೀಡ್ ಕೆ ಜಿ ಹಿಂಗೆ ತೊಗೋತೀನಿ ರೀ ಸರ್.
ಹ್ಞೂ
ತೊಗೊಂಡು ಒಂದು ಇಪ್ಪತ್ತು ಮೂವತ್ತು ಲೀಟ್ರ್ ನೀರಿನಾಗ ರೀ ನೆನೆ ಇಡ್ಬೇಕು ಸರ್ ಒಂದು ಇಪ್ಪತ್ತು ದಿನ ಸರ್.
ಹ್ಞೂ ಹಾಂ ರೀ.
ಇಪ್ಪತ್ತು ದಿನ ಇಟ್ಟ ಬಳಿಕ ಈ ಸ ಈ ಥರ ರಾ ಸ ಇದು ಬರ್ತದೆ ಸರ್.
ಸೋಸ್ಕೋಬೇಕೇನು ರೀ?
ಹಾಂ ರೀ. ಈ ಥರ ಇದು ಬರ್ತದೆ ಸರ್, ಲಿಕ್ವಿಡ್ ಬರ್ತದೆ ಸರ್.
ಹ್ಞೂ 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 ಓಹೋ ಹೋ ಹೋ, ಎಷ್ಟು ನೈಸ್ ಆಗ್ಯದಲ್ಲ ರೀ ಸರ್.
ಹಾಂ ರೀ, ಈ ಥರ ಲಿಕ್ವಿಡ್ ಬರ್ತದೆ ಸರ್.
ಹ್ಞೂ
ನಾವು ಇದು ನುಗ್ಗಿ ಅದಲ್ಲ ರೀ, ನುಗ್ಗಿ ತಪ್ಪಲ ಮತ್ತು ಕರಿಬೇವು ತಪ್ಪಲ ಮತ್ತು ಇದು ನಮ್ಮದು ಏನಪ್ಪ ರೇಷ್ಮೆ ರೀ, ರೇಷ್ಮೆ ಬೇವಿಂದು ಮತ್ತು ಹೊಲ್ದ ಸದಿ ಎಲ್ಲ ನಾನಾ ಥರ ಸದಿ ಇರ್ತದೆ ಸರ್.
ಹಾಂ ರೀ. ಹ್ಞೂ ಹಾಂ ರೀ.
ಅದೆಲ್ಲ ತೊಗೊಂಡು ಒಂದು ಡ್ರಮ್ಮಿನಾಗ ಹಾಕ್ತೀನಿ ಸರ್.
ಹ್ಞೂ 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 ಹ್ಞೂ
ಹಾಕಿದ ಬಳಿಕ ಈ ಥರ ರಸ ಬರ್ತಾರೆ ಸರ್. ಬಂದ ಬಳಿಕ ನಾವು ಸ್ಪ್ರೇ ಮಾಡೋಕೆ ನೋಡ್ರಿ ಸರ್. ಇದು ಇದು ಒಂದು ಅರ್ಧ ಲೀಟ್ರ್ ಹಾಕಿ ನೋಡಿ ಸರ್.
ಇದು ಎಷ್ಟು ಪ್ರಮಾಣದಾಗ ಮಾಡ್ಬೇಕು ರೀ? ಒಂದು ಪಂಪಿಗೆ ರೀ?
ಒಂದು ಪಪ್ಪಿಗೆ ಅರ್ಧ ಲೀಟ್ರ್ ಹಾಕ್ಬೇಕು ಸರ್.
ಹ್ಞೂ, ಇದರಿಂದ ಏನು ಉಪಯೋಗ ಅದ ರೀ?
ಅಂದ್ರೆ ಟಾನಿಕ್ಕಾಗಿ ಪರಿವರ್ತನೆ ಆಗ್ತದೆ ಸರ್ ಇದು.
ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿ ಹಾಂ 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 ಸೂಪರ್ ಸರ್, ಸೂಪರ್.
ನ್ಯೂಟ್ರಿಯೆಂಟ್ ಆಗ್ತದೆ ನೋಡ್ರಿ ಸರ್ ಇದು. ಹ್ಞೂ ರೀ, ಇದು ನ್ಯೂಟ್ರಿಯೆಂಟ್ ಅದ ನೋಡ್ರಿ ಸರ್. ಇದು ಸೈನೋ ಬ್ಯಾಕ್ಟೀರಿಯಾ ಅಂತ ಹೇಳ್ರಿ, ತಮಿಳುನಾಡದ್ರಿ.
ಹಾಂ ಹಾಂ ರೀ ಸರ್.
ನನಗೆ ತಮಿಳು ಮಾತು ಭಾಷೆ ಬರಲ್ರಿ, ಸುಮ್ಮ ನಾನು ಯೂಟ್ಯೂಬ್ದಾಗ ನೋಡಿ ನೋಡಿ ಕಲ್ತಿದ್ದೆ ರೀ ಇದು.
ಹಾಂ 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 ಹಾಂ
ಒಂದು ಅರ್ಧ ಪಾವು ಕೆ ಜಿ ಅಟ್ಟು ಸೆಗಣಿ ರೀ, ಪಾವು ಕೆ ಜಿ ಅಟ್ಟು ಬೆಲ್ಲ ರೀ, ಮತ್ತು ಇದು ಬ ಬುಟ್ಟಿ ತುಂಬಷ್ಟು ನೀರು ರೀ ಹಾಕಿ ಒಂದು ಎರಡು ಮೂರು ದಿನ ಸೆಗಣಿದಾಗ ಒಟ್ಟು ಏನು ಕಸ ಕಡ್ಡಿ ಬರಬಾರ್ದು ರೀ, ಕೈಲೇ ಕಿವುಚ್ಬೇಕ್ರಿ ಅದು, ನುಣ್ಣಗೆ ಮಾಡ್ಬೇಕ್ರಿ ಒಟ್ಟು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ ನುಣ್ಣಗೆ ಮಾಡ್ಬೇಕು ರೀ. ಹಾಂ
ನುಣ್ಣಗೆ ಮಾಡಿ ಒಂದು ಮೂರು ದಿನ ಇಡ್ಬೇಕು ಸರ್.
ಹಾಂ
ಮೂರು ದಿನ ಇಟ್ಟ ಬಳಿಕ ಈ ಈ ಥರ ಬ್ಯಾಕ್ಟೀರಿಯಾಗಳು ಬರ್ತಾವೆ ಸರ್.
ಓಹೋ ಹೋ ಹೋ ಹೋ, ಸೂಕ್ಷ್ಮ ಜೀವಿಗಳ ಅಭಿವೃದ್ಧಿ ಆಗ್ತದೆ.
ಈ ಥರ ಎಲ್ಲ ಥರ ಬ್ಯಾಕ್ಟೀರಿಯಾಗಳು ಬರ್ತಾವೆ, ಸೂಕ್ಷ್ಮ ಜೀವಿಗಳು ಅಭಿವೃದ್ಧಿ ಆಗ್ತಾವೆ ರೀ.
ಹ್ಞೂ
ಇದು ಆದ ಬಳಿಕ ಇದನ್ನ ಮ್ಯಾಗಿ ಮ್ಯಾಗಿ ತೊಗೊಂಡು ನಾವು ಒಂದು ಲೀಟ್ರ್ ಮಜ್ಜಿಗೆ ಹಾಕ್ಬೇಕು ಸರ್. ಇದು ಮತ್ತು ಮ ಹಾಂ ಮಜ್ಜಿಗೆ ಹಾಕ್ಬೇಕು ಸರ್.
ಇದನ್ನ ಮತ್ತೆ ಒಂದು ಲೀಟ್ರ್. ಹ್ಞೂ
ಮಜ್ಜಿಗೆಗೆ ಬೆಲ್ಲ ಏನಾದ್ರು ಸ್ವಲ್ಪ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ ಸರ್, ಅದೇನು ಹಂಗೇನಿಲ್ಲ ರೀ.
ಹ್ಞೂ
ಹಾಕಿ ಒಂದು ನಾಲ್ಕೈದು ದಿನ ಇಟ್ಟೇವಲ್ಲ ಸರ್, ಜೀವಂತ ಮೇನಗಳು ಸುದ್ದಿಗೆ ಕೊಳ್ತು ಒಂದು ತಿಂಗ್ಳದಾಗ ಮೇನಗಳು ಕೊಳಿತಾವೆ ಸರ್.
ಹ್ಞೂ
ಅಮಿನೋ ಆ್ಯಸಿಡ್ ಮಾಡಕ್ಕೆ ಇದು ಆಗ್ತದೆ ಸರ್ ಇದು.
ಹ್ಞೂ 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 ಅಮಿನೋ ಆ್ಯಸಿಡ್ ಮಾಡ್ಲಕ್ಕ ಚಲೋ ಅದ.
ಹಾಂ ರೀ. ಯಾವುದೇ ಬೆಳೆ ಬೆಳೆ ಇರಲಿ ಒಂದು ಎರಡು ನೂರು ಲೀಟ್ರಕ್ಕೆ ಒಂದು ಲೀಟ್ರ್ ಹಾಕ್ಬೇಕು ಸರ್.
ಹ್ಞೂ. ಇದನ್ನ ಹ್ಞೂ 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 ಹಾಂ ರೀ.
ಇದು ಹಾಕ್ಬೇಕು ಸರ್. ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ತಯಾರಾಗ್ತಾವ್ರಿ ಹೊಲಗಳ್ದಾಗ, ಮೈಕ್ರೋಬ್ಸ್ ತಯಾರಾಗ್ತಾವ್ರಿ, ಎಲ್ಲ ಥರ ಬೇರುಗಳು ಎಲ್ಲ ಇದು ಆತಾವ, ಯೂಸ್ ಆತಾವ್ರಿ ಸರ್.
ಹ್ಞೂ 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 ಇದು ಮತ್ತೆ ಮ್ಯಾಲಿಂದ ತೆಗೆದ ಮೇಲೆ ಮತ್ತೆ ಡೆವಲಪ್ ಆಗ್ತದೇನು ರೀ?
ಡೆವಲಪ್ ಆಗ್ತದೆ ಸರ್. ಮತ್ತು ಸ್ವಲ್ಪ ಸ್ವಲ್ಪ ಡೆವಲಪ್ ಜಾಸ್ತಿ ಆಗಲ್ಲ, ಸ್ವಲ್ಪ ಆಗ್ತದೆ ಡೆವಲಪ್ ರೀ.
ಹ್ಞೂ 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 ಹ್ಞೂ
ಅದು ಮತ್ತೊಮ್ಮೆ ನಾವು ಮತ್ತೆ ಒಂದು ಲೀಟ್ರ್ ಮಜ್ಜಿಗೆದಾಗ ಹಾಕ್ಬೋದು ಸರ್.
ಹ್ಞೂ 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 ಒಟ್ಟು ಈ ಥರ ರೆಡಿ ಆದಮೇಲೆ ಇದನ್ನ ಮ್ಯಾಲ ಮ್ಯಾಲೆ ಡೆವಲಪ್ ಆದದ್ದು ತೊಗೊಂಡು ಒಂದು ಲೀಟ್ರ್ ಮಜ್ಜಿಗೆ ಸೇರಿಸಿ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಕ್ಬೋದು. ಆದ್ರೆ ಆಕಳ ಮಜ್ಜಿಗೆ ಬೇಕು ಸರ, ಸಗಣಿನೂ ಆಕಳದೇ ಬೇಕು ರೀ, ಮತ್ತು ಬೇರೆ ನಡೆಯಲ್ಲ ರೀ.
ಹ್ಞೂ ಹಾಂ ರೀ. ಹಾಂ, ಎಷ್ಟು ಒಂದು ಲೀಟ್ರ್ ಮಜ್ಜಿಗೆ ಸೇರಿಸಿದಾಗ ಎಷ್ಟು ಪ್ರಮಾಣದಾಗ ಕೊಡ್ಬೇಕು ರೀ?
ಇದು ಎರಡು ನೂರು ಲೀಟ್ರಕ್ಕೆ ಒಂದು ಲೀಟ್ರ್ ಅದು ನಾವು ರೆಡಿ ಮಾಡಿತ್ತಲ್ಲ ರೀ, ಅದೊಂದು ಪೂರಾ ಎರಡು ನೂರು ಲೀಟ್ರಕ್ಕೆ ಹಾಕ್ಬೇಕು ಸರ್.
ಹ್ಞೂ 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 ಸ್ಪ್ರೇನು ಮಾಡ್ಬೋದು, ಭೂಮಿಗೆ ಕೊಡ್ಬೋದು ರೀ.
ಹಾಂ ರೀ, ಸ್ಪ್ರೇ ಮಾಡೋದು ಅವ್ರು ಮಾಡ್ಬೋದು ರೀ.
Okay sir.
ಇದು ಮಜ್ಜಿಗೆ ಸರ, ಹುಳಿ ಮಜ್ಜಿಗೆ ಸರ್.
ಹುಳಿ ಮಜ್ಜಿಗೆ ರೀ?
ಇದು ಒಂದು ವರ್ಷ ಮಜ್ಜಿಗೆ ಅದ ಸರ.
ಹ್ಞೂ ಹ್ಞೂ ಇದನ್ನ ಯಾವ ಥರ ಕೆಲ್ಸಕ್ಕೆ ತೊಗೊಂತೀರಿ?
ಇದು ನಾನು ಜೀವಾಮೃತ ಬಿಡ್ತೀನಿ ಸರ್.
ಹ್ಞೂ ಹ್ಞೂ
ಮತ್ತು ಯಾವ್ದಾದ್ರು ಸ್ಪ್ರೇ ಮಾಡ್ಬೇಕಂದ್ರೆ ಯಾವುದು ತಾಮ್ರ ರೋಗ ಅದು ಇದು ಬರಲ್ಲ ಸರ್. ಒಳಗೆ ತಾಮ್ರ ಹಾಕೀನಿ ಸರ, ತಾಮ್ರ ರೋಗ ಬರಲ್ಲ ರೀ, ಬೆಳೆಗಳಿಗೆ ಇದು ಆತವ್ರಿ ಸರ.
ಹ್ಞೂ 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 ಹ್ಞೂ
ಇದು ಮಜ್ಜಿಗೆ ಹಾಕಿ ಒಂದು ಎಷ್ಟಂದ್ರೆ ಒಂದು ಪಂಪಿಗೆ ಒಂದು ಐವತ್ತು ಎಮ್ ಎಲ್ ಹಾಕ್ತೀವಿ ಸರ್.
ಹ್ಞೂ
ಐವತ್ತು ಎಮ್ ಎಲ್ ನಮ್ಮ ಅಂದ್ರೆ ನಮ್ಮ ಕಡೆ ಆಕಳು ಇಲ್ಲ ಸರ್, ಬೇರೆ ಕಡೆ ತಂದಿರ್ತೀವಲ್ಲ ರೀ, ಒಂದು ಐವತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಹ್ಞೂ ರೀ. ಇದು ಜರ ಸ್ವಲ್ಪ ಇದು ಗೋಮೂತ್ರ ಸರ್.
ಗೋಮೂತ್ರ ರೀ.
ಗೋಮೂತ್ರ ನಾನು ಬೇರೆ ಕಡೆ ರೈತರ ಬಳಿ ತಂದಿದ್ದೀನಿ ಸರ್. ಇದು ನಮ್ಮ ಕಡೆ ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದು
ಗೋಮೂತ್ರ ಇದು ಯಾವ ಪ ಪ್ರಮಾಣದಾಗ ಯೂಸ್ ಮಾಡ್ತೀರಿ ಸರ್?
ಇದು ಒಂದು ಪಂಪಿಗೆ ಅರ್ಧ ಲೀಟ್ರ್ ಹಾಕ್ಬೋದು ಸರ್.
ಅರ್ಧ ಲೀಟ್ರ್. ಹ್ಞೂ ಹ್ಞೂ ಸ್ಪ್ರೇ ಮಾಡ್ತೀರೇನು ರೀ?
ಅರ್ಧ ಲೀಟ್ರ್ ಹಾಕ್ಬೇಕು ಸರ್. ಸ್ಪ್ರೇ ಮಾಡ್ತೀನಿ ಸರ್. ಸ್ಪ್ರೇ ಮಾಡಾಗ ಅರ್ಧ ಲೀಟ್ರ್ ಹಾಕೊಂಡು ಸ್ಪ್ರೇ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಇದರಿಂದ ಏನು ಕಂಟ್ರೋಲ್ ಆಗ್ಯದ ರೀ?
ಅಂದ್ರೆ ಯಾವುದೇ ಥರ ರೋಗ ಬರಲ್ಲ ಸರ್. ಗೋಮೂತ್ರದಾಗ ಸೂಕ್ಷ್ಮಾಣುಗಳು ಕಂಡ ಸಾಕಷ್ಟು ಇರ್ತಾವಲ್ಲ ಸರ, ಹಿಂಗಾಗಿ ಯಾವುದೇ ಥರ ರೋಗ ಬರಲ್ಲ ಸರ್ ಇದಕ್ಕೆ.
ಹ್ಞೂ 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 ಹ್ಞೂ
ಹಿಂಗಾಗಿ ಇದು ಒಂದು ಅರ್ಧ ಲೀಟ್ರ್ ಹಾಕ್ತೀನಿ ರೀ ಸರ್ ಕಂಪಲ್ಸರಿ ನಾನು ರೀ.
ಹ್ಞೂ ಹ್ಞೂ
ಇದು ಭಾಳ ಇಂಪಾರ್ಟೆಂಟ್ ಅದ ಸರ್. ಇದು ನೋಡ್ರಿ, ಅರಿಶಿಣ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ, ಮೆ ಹಸಿಮೆಣಸಿಕಾಯಿ, ಅದು ಸಾರು ಅದ ಸರ್. ಇದು ಇದು ನಾನು ಆಕ ಇದು ಆಕಳು ಉಚ್ಚಿದಾಗ ಮಾಡಿದ್ದೆ ಸರ್, ಗೋಮೂತ್ರದಾಗ ಮಾಡಿದ್ದೆ ಸರ್.
ಹ್ಞೂ ಹ್ಞೂ
ಇದು ಗೋಮೂತ್ರ ಮಾಡಿದ್ದೆ ಸರ್.
ಗೋಮೂತ್ರದಾಗ ಮಾಡಿರಿ.
ಇದು
ಹ್ಞೂ ಎಷ್ಟು ಲೀಟ್ರ್ ಗೋಮೂತ್ರ ತೊಗೊಂಡ್ರಿ, ಎಷ್ಟೆಷ್ಟು ಹಾಕಿದ್ರಿ?
ಇದು ಎರಡು ಲೀಟ್ರ್ ಗೋಮೂತ್ರ ತೊಗೊಂಡಿನಿ ಸರ, ಮೂರು ಲೀಟ್ರ್ ನೀರು ಹಾಕೀನಿ ಸರ್.
ಹಾಂ ರೀ. ಹಾಂ ರೀ.
ಅದು ಹಾಕಿ ಪಾವು ಕಿಲೋ ಅರಿಶಿಣ ಸರ, ಪಾವು ಕಿಲೋ ಬೆಳ್ಳುಳ್ಳಿ, ಒಂದು ಅರ್ಧ ಪಾವು ಕಿಲೋ ಮೆಣಸಿನ್ಕಾಯಿ ಸರ, ಮತ್ತು ಹಿಂಗೆ ಒಂದು ಸ್ವಲ್ಪ ಹಿಂಗೆ ಹಾಕೀನಿ ಸರ.
ಹಾಂ ರೀ. ಹ್ಞೂ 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 ಉಳ್ಳಾಗಡ್ಡೆ ಎಷ್ಟು ಹಾಕಿರಿ?
ಅವೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟೀನಿ ಸರ್. ಇದು ಉಳ್ಳಾಗಡ್ಡಿ ಒಂದು ಅರ್ಧ ಕೆ ಜಿ ಹಾಕೀನಿ ನೋಡಿ ಸರ್.
ಹ್ಞೂ
ಅದು ಉಳ್ಳಾಗಡ್ಡಿ ಕಟ್ ಮಾಡಿ ಸಣ್ಣ ಕುಟ್ಟಿಕೆರೆ ಅದು ಹಾಕಿವಿ ಸರ್.
ಹ್ಞೂ ಹ್ಞೂ ಹಾಕಿ ಎಷ್ಟು ದಿನ ಬಿಡ್ಬೇಕು ರೀ ಇದನ್ನು?
ಇದು ಇದು ಒಂದು ತಿಂಗಳು ಬಿಡ್ಬೇಕು ಸರ್.
ಹ್ಞೂ
ಒಂದು ತಿಂಗಳು ಬಿಡ್ಬೇಕು, ಈ ಟೈಪ್ ಆತ ಸರ್ ಸರ್ ಈ ಟೈಪ್.
ಹ್ಞೂ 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 ಇದನ್ನು ಯಾವ ಥರ ಬಳಕೆ ಮಾಡ್ತೀರಿ?
ಇದು ಒಂದು ಪಂಪಿಗೆ ಐವತ್ತು ಎಮ್ ಎಲ್ ಹಾಕಿ ಬಿಟ್ಟಿದ್ದೀನಿ ಸ್ಪ್ರೇ ಮಾಡಿ.
ಹ್ಞೂ ಹ್ಞೂ ಇದರಿಂದ ಏನೇನು ಪ್ರಯೋಜನ ಆಗ್ಯದ ರೀ?
ಇದು ನುಸಿ, ತ್ರಿಪ್ಸ, ಹೇನು ಎಲ್ಲ ಥರ ಕೀಟಗಳು, ಕೀಡಿ ಮತ್ತು ಯಾವುದೇ ಇರಲಿ ಸರ್.
ಹಾಂ ರೀ.
ಮತ್ತು ಬೆಳೆನೂ ಸ್ವಲ್ಪ ಇಂಪ್ರೂವ್ ಆಗ್ತದೆ ಸರ್ ಇದ್ರಲ್ಲಿಂದ ರೀ.
ಹ್ಞೂ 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 ಓಕೆ ಸರ್.
ಅಷ್ಟು ಅದ ನೋಡಿ ಸರ್ ಇದು.
ಸರ್ ನಮಸ್ಕಾರ ರೀ ಸರ.
ನಮಸ್ಕಾರ ಸರ್.
ಸರ, ನಮ್ಮ ಕಲಬುರಗಿ ಜಿಲ್ಲೆ ಆಗಲಿ ಯಾದಗಿರಿ ಜಿಲ್ಲೆ ಆಗಲಿ ಈ ಭಾಗದಲ್ಲಿ ಜಾಸ್ತಿ ಕೆಮಿಕಲ್ ಇಲ್ಲದೆ ಕೃಷಿನೇ ಮಾಡೋದಿಲ್ಲ.
ಹೌದು ಸರ್.
ಏನೇ ಮಾಡ್ಬೇಕಂದ್ರೂ ಮೊದಲ ಗೊಬ್ಬರದ ಅಂಗಡಿಗೆ ಹೋಗ್ಬೇಕ್ರಿ.
ಹಾಂ ಹ್ಞೂ
ಅಂಥದ್ರಲ್ಲಿ ಈ ಮಲ್ಲಿಕಾರ್ಜುನ್ ಸರ್ ಅವರು ಇಷ್ಟೆಲ್ಲ ಔಷಧಿಗಳನ್ನ ತಯಾರು ಮಾಡ್ಕೊಂಡು ಕೃಷಿ ಮಾಡ್ತಾ ಇದಾರ.
ಹ್ಞೂ
ನಿಮಗೆ ಹೆಂಗ್ ಅನಿಸ್ತದ, ನಿಮ್ಮ ಅನಿಸಿಕೆ ಹೇಳ್ರಿ ಸರ್.
ಸರ್, ಇವರು ಮಾಡೋದ್ರಿಂದ ಮಿನಿಮಮ್ ನಾಲ್ಕರಿಂದ ಐದು ವರ್ಷ ಆಯ್ತು ಮಾಡ್ತಾ ಇದಾರೆ ರೀ.
ಹ್ಞೂ ಹ್ಞೂ
ಎಲ್ಲರೂ ನಮ್ಮನ್ನು ಹಿಡ್ಕೊಂಡು ಎಲ್ಲರೂ ಏ ಇಲ್ಲ ಆದ್ರೆ ಏನದ ಏನದ ಅಂತ ಎಲ್ಲರೂ ಇದೇನದ ಈಗ ಸರ್.
ಹಾಂ ರೀ.
ಅವ್ರು ನೋಡಿಬಿಟ್ರೆ ಈಗ ಎರಡು ವರ್ಷ ಆಯ್ತು ಹತ್ತಿನೂ ಸರಿಯಾಗಿ ಬೆಳೆದಾರ, ಎಳ್ಳು ಬೆಳೆದಾರ, ಮತ್ತು ಗೋಧಿ ಬೆಳೆದಾರ.
ಹಾಂ ರೀ. ಹ್ಞೂ ಹ್ಞೂ
ಎಲ್ಲನೂ ಒಂದು ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಬೆಳೆದ್ರೂ ಪರವಾಗಿಲ್ಲ, ಸರಿಯಾಗಿ ಬಂದು ಬೆಳೀರಿ, ಆರೋಗ್ಯವಾಗಿ ಬಂದ್ರಿ, ಸರಿಯಾಗಿ ಬೆಳೆದಾರ.
ಆರೋಗ್ಯವಾಗಿ ಬಂದದ್ರಿ. ಹ್ಞೂ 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 ಹ್ಞೂ
ಆಮೇಲೆ ಈ ಹತ್ತಿ, ಮೆಣಸಿ ಗಿಡ, ಬದ್ನಿ ಗಿಡ, ಟೊಮಾಟೊ ಇವೇನದ ಯಾವನು ಕೆಮಿಕಲ್ ಇಲ್ಲದೆ ಆಗಂಗಿಲ್ಲ.
ಹೌದ್ರಿ.
ಅವು ಸಹಿತ ಬೆಳೆದು ಪ್ರಯೋಗ ಮಾಡಿ ಯಶಸ್ವಿ ಆಗ್ಯಾರ ಸರ್ ಅವರು.
ಓ ಹೋ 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 ಹೆಂಗೆ ಅನಿಸ್ತದ್ರಿ ನಿಮ್ಗೆ?
ಸರ್ ನಮಗರೆ ಒಳ್ಳೇದು ಅನಿಸ್ಯ ಸರ್. ಅವ್ರಿಂದ ನಾವು ಜರ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ನಾವು ಆ ಲೆಕ್ಕಕ್ಕೆ ಬಂದೀವ್ರಿ ಈಗ.
ಹಾಂ ರೀ.
ಹಾಂ ರೀ.
ಎಲ್ಲ ರೈತರು ಈ ರೀತಿ ಅವ್ ತಾವೇ ಸ್ವಂತ ಔಷಧಿಗಳು ತಯಾರು ಮಾಡ್ಕೊಂಡ್ರ ದುಡ್ಡು ಉಳಿತದ್ರಿ.
ಹಾಂ ರೀ. ದುಡ್ಡು ಒಂದೇ ಉಳಿಯೋದಲ್ಲ ಸರ್. ಒಂದು ಐವತ್ತು K G D A P ಬ್ಯಾಗಿಗೆ ಎರಡು ಸಾವಿರ ರೂಪಾಯಿ ರೇಟ್ ಅದ ಸರ್.
ಹ್ಞೂ ರೀ.
ಇವರು ಬರೀ ಒಂದು ಎರಡು ನೂರು ರೂಪಾಯಿ ಖರ್ಚು ಮಾಡ್ರೆ ಎರಡು ಸಾವಿರ ಗೊಬ್ಬರದಟ್ಟು ಇವರು ಉಪಯೋಗ ತಕ್ಕೋಬೋದು ಸರ್.
ಹಾಂ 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 ಹಾಂ
ಅವ್ರು ನೋಡಿ ನಾವು ಕಲಿಬೇಕಾಗ್ಯದ ರೀ. ಇದೇ ರೀತಿ ಎಲ್ಲರೂ ಈ ಥರ ಮಾಡ್ಕೊಂಡು ಹೋದ್ರೆ ರೈತರಿಗೇನು ಯಾವುದು ಇದು ಇಲ್ಲ ಸರ್, ಅನುಕೂಲ ಆಗ್ತದೆ ರೀ.
ಅನುಕೂಲ ಆಗ್ತದ್ರಿ. ಹಾಂ, ಅದ್ರ ಜೊತೆಗೆ ವಾತಾವರಣನೂ ಸಾಥ್ ಕೊಡ್ಬೇಕು.
ವಾತಾವರಣ ಸಾಧ್ಯ ಆಗ್ತದೆ ರೀ, ನಮ್ಮ ಜೀವ ಜಂತುಗಳು ಉಳಿಸ್ದಂಗೆ ಆಗ್ತದ.
ಹಾಂ ರೀ. ಓಕೆ ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಎಲ್ಲ ರೀತಿಯಿಂದ ಅನುಕೂಲ ಅದ ನೋಡ್ರಿ. ಧನ್ಯವಾದಗಳು ಸರ್, ತಮಗೂ ಧನ್ಯವಾದಗಳು.